ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಮೂವರು ನಾಯಕರು ಪಕ್ಷ ಬಿಟ್ಟು ಕೆಟ್ರ ಅನ್ನೋ ಒಂದು ಸುದ್ದಿಗಳು ಈಗ ಪಕ್ಷದ ವಲಯದಲ್ಲಿ ಮತ್ತು ಅವರ ಒಂದು ರಾಜಕೀಯ ನಡೆ ನೋಡಿ ಒಂದು ಅವರಿಗೆ ಅಸಮಾಧಾನ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದರೆ ಆ ಮೂವರು ನಾಯಕರು ಯಾರು ಪಕ್ಷ ಬಿಟ್ಟಿದ್ದು ಅಂತ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ರಾಜಕೀಯದಲ್ಲಿ ಪಕ್ಷ ಚೇಂಜ್ ಮಾಡಿ ಉತ್ತುಂಗಕ್ಕೆ ಸೇರಿದಂಥ ನಾಯಕರು ಇದ್ದಾರೆ ಹಾಗೂ ಪಾತಾಳಕ್ಕೆ ಕುಸಿದಂಥ ನಾಯಕರು ಸಹ ಇದ್ದಾರೆ. ಆ ಲಿಸ್ಟ್ನಲ್ಲಿ ಈ ಮೂವರು ನಾಯಕರ ಹೆಸರುಗಳನ್ನು ನಾವು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಪಕ್ಷವನ್ನು ಬದಲಾಯಿಸಿ ಒಂದು ಉತ್ತುಂಗಕ್ಕೆ ಸ್ಥಾನಕ್ಕೆ ಏರಿದವರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತಕ್ಕಂಥ ನಾಯಕರು ಯಾರಾದರೂ ಇದ್ದರೆ ಅದು ಸಿ ಎಂ ಸಿದ್ದರಾಮಯ್ಯನವರು. ಈಗ ಅಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಸಿ ಎಂ ಆಗಿರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ಗೆ ಸೇರಿ ಇವತ್ತು ಸತತ ಎರಡನೇ ಬಾರಿಗೂ ಸಹ ಸಿ ಎಂ ಸ್ಥಾನಕ್ಕೆ ಒಂದು ಅವಕಾಶವನ್ನು ಪಡೆದುಕೊಂಡಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತಂದರೆ ಅದು ಸಿ ಎಂ ಸಿದ್ದರಾಮಯ್ಯನವರು. ಇದರಂತನೇ ಸಹ ಇನ್ನು ಹಲವಾರು ನಾಯಕರು ಸಹ ಇದ್ದಾರೆ. ಅದರಲ್ಲೂ ಸಹ ಈಗ ಹಾಲಿ ಕೇಂದ್ರ ಸಚಿವರು ಆಗಿರ್ತಕ್ಕಂಥ ವಿ ಸೋಮಣ್ಣನವರು ಸಹ, ಕೇಂದ್ರ ನಾಯಕರು ಆಗಿರ್ತಕ್ಕಂಥ ವಿ ಸೋಮಣ್ಣನವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಎರಡು ಸಾವಿರದ ಎಂಟರಲ್ಲಿ ಆಪರೇಷನ್ ಕಮಲದ ಮೂಲಕ ಬಿ ಜೆ ಪಿಗೆ ಸೇರ್ಪಡೆಗೊಂಡಂಥ ವಿ ಸೋಮಣ್ಣನವರು ಇವತ್ತು ಬಿ ಜೆ ಪಿ ಪಕ್ಷದ ರಾಜ್ಯ ಸಚಿವರು ಆಗಿದ್ದರು ಮತ್ತು ಈಗ ನರೇಂದ್ರ ಮೋದಿ ಕ್ಯಾಬಿನೆಟ್ನಲ್ಲೂ ಸಹ ಕೇಂದ್ರ ಸಚಿವರು ಆಗಿದ್ದಾರೆ. ಹೀಗಾಗಿ ಈ ಥರ ಉತ್ತುಂಗಕ್ಕೆ ಸೇರಿದಂಥ ನಾಯಕರಲ್ಲಿ ಈ ಇಬ್ಬರು ನಾಯಕರಿದ್ದರೆ, ಇನ್ನು ಪಾತಾಳಕ್ಕೆ ಕುಸಿದಂಥ ನಾಯಕರು ಯಾರಾದರೂ ಇದ್ದಾರಪ್ಪ ಅಂತಂದರೆ, ಇನ್ನು ಸಚಿವ ಸ್ಥಾನದ ಆಸೆಯನ್ನು ಇಟ್ಕೊಂಡು ಅರಸೀಕೆರೆ ಶಾಸಕರಾದ ಶಂಕರ್ ಲಿಂಗೇಗೌಡರು ಸಹ ಒಂದು ಸಚಿವ ಸ್ಥಾನದ ಆಸೆಯನ್ನು ತೋರಿಸಿ ಇವತ್ತು ನಮ್ಮ ಪಕ್ಷಕ್ಕೆ ಕರ್ಕೊಂಡು ಬಂದಿದ್ರು. ಸಚಿವ ಸ್ಥಾನ ಕೊಡ್ತೀವಿ ಅನ್ನೋ ಭರವಸೆ ಈಗಲೂ ಸಹ ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೂ ನಮಗೆ ಯಾವುದೇ ಒಂದು ಸ್ಥಾನಮಾನವೂ ಸಹ ದೊರೆತಿಲ್ಲ ಅನ್ನೋ ಒಂದು ಬೇಸರದ ಮಾತುಗಳನ್ನು ಸಹ ಶಂಕರ್ ಲಿಂಗೇಗೌಡರು ಗೆದ್ದು ಹೇಳ್ತಾ ಇದ್ದಾರೆ. ಇನ್ನು ಆಸ್ ಹಾಸನ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತ ಈ ಕ್ಷೇತ್ರ ಅರಸೀಕೆರೆ, ಇನ್ನು ರೇವಣ್ಣ ಮತ್ತು ಶಂಕರ್ಲಿಂಗೇಗೌಡರು ಇವರ ಮನಸ್ತಾಪ ಇದ್ದಿದ್ದರಿಂದ ಶಂಕರ್ಲಿಂಗೇಗೌಡರು ಈ ಒಂದು ಜೆ ಡಿ ಎಸ್ ಪಕ್ಷವನ್ನು ತೊರೆದರು, ಇವತ್ತು ಕಾಂಗ್ರೆಸ್ಸನ್ನು ಸೇರಿದರು. ಹಾಗಾಗಿ ಇನ್ನೂ ನಮಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅನ್ನೋದು ಒಂದು ಸಹ ಬೇಸರದ ಮಾತುಗಳನ್ನು ಸಹ ಅವರು ಮಾತಾಡ್ತಾ ಬರ್ತಾ ಇದ್ದಾರೆ. ಇನ್ನು ಮತ್ತೊಬ್ಬ ನಾಯಕರಾದಂಥ ಈಗ ರೀಸೆಂಟಾಗಿ ಬೈ ಎಲೆಕ್ಷನ್ ನಡೀತು. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಒಂದು ಒತ್ತಡದ ಮೇರೆಗೆ ಬಿ ಜೆ ಪಿ ಪಕ್ಷವನ್ನು ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರಿರ್ತಕ್ಕಂಥ ಸಿ ಪಿ ಯೋಗೀಶ್ವರ್ ಅವರು ಈ ಒಂದು ಸಚಿವ ಸ್ಥಾನದ ಭರವಸೆಯನ್ನಿಟ್ಟು ಅವರು ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. ಆದರೆ ಇದುವರೆಗೂ ಆಗಲಿ ಒಂದು ಸಚಿವ ಸ್ಥಾನದ ಆಸೆ ಇಟ್ಕೊಂಡಿದ್ದಂಥ ಸಿ ಪಿ ಯೋಗೀಶ್ವರ್ ಆಗಲಿ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ಒಂದು ನಿರ್ಣಯವನ್ನು ತೆಗೆದುಕೊಳ್ಳದಲೇ ಇವತ್ತು ಶಾಸಕರಾಗಿ ಸಹ ಮುಂದುವರಿತಾ ಇದ್ದಾರೆ. ಬೈ ಎಲೆಕ್ಷನ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರದ ಈ ಒಂದು ಕಾಂಗ್ರೆಸ್ ಒಗ್ಗಟ್ಟಿನ ಬಲದಿಂದ ಈ ಒಂದು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅವರು ಭರ್ಜರಿ ಮತಗಳ ಇಪ್ಪತ್ತು ಸಾವಿರ ಹೆಚ್ಚು ಮತಗಳಿಂದ ಸಹ ಸಿ ಪಿ ಯೋಗೀಶ್ವರ್ ಅವರು ಗೆದ್ದು ಕಾಂಗ್ರೆಸ್ನ ಒಂದು ಜನಾಭಿಪ್ರಾಯನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದು ನಿಜಕ್ಕೂ ಸುಳ್ಳಲ್ಲ. ಇನ್ನು ಸಿ ಪಿ ಯೋಗೀಶ್ವರ್ ಅವರಿಗೆ ಈ ತಂದ್ರೆ ಒಂದು ಬೇಸರ ಇದ್ದರೆ, ಮತ್ತೆ ಇನ್ನೊಬ್ಬ ನಾಯಕರು ಯಾರಾದರೂ ಇದ್ದೆ, ಅದು ಬೆಳಗಾವಿ ಜಿಲ್ಲೆಯ ಪ್ರಭಾವಿ ನಾಯಕರೇ, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು. ಇವರಿಗೂ ಸಹ ಕಾಂಗ್ರೆಸ್ ಪಕ್ಷ ಒಂದು ಸಚಿವ ಸ್ಥಾನದ ಆಸೆಯನ್ನು ತೋರಿಸಿ ಇವರಿಗೂ ಸಹ ಒಂದು ಬಿ ಜೆ ಪಿ ಪಕ್ಷವನ್ನು ತೊರೆದು ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದರು. ಇವರಿಗೂ ಸಹ ಒಂದು ಆಸೆಯನ್ನು ಆಮಿಷವನ್ನು ಒಡ್ಡಿ ಇವತ್ತು ಸಚಿವ ಸ್ಥಾನ ಮಾಡ್ತೀವಿ ನಿಮ್ಮನ್ನು ಅಂತಂದು ಪಕ್ಷಕ್ಕೆ ಕರೆದುಕೊಂಡು ಬಂದಿದ್ದಂಥ ಕಾಂಗ್ರೆಸ್ ನಾಯಕರು ಇವರಿಗೂ ಸಹ ತುಂಬಾ ನಿರಸಹ್ಯ ಆಗಿದೆ. ನಾವು ಯಾಕಾದರೂ ಮಾತೃ ಪಕ್ಷವನ್ನು ಬಿಟ್ಟು ಇವತ್ತು ನಾವು ಈ ಪಕ್ಷಕ್ಕೆ ಬಂದ್ವಿ ಅನ್ನೋ ಒಂದು ಮನಸ್ಥಿತಿಗೆ ಅವರ ಮನಸ್ಸಿನಲ್ಲೇ ಅವರು ಒಂದು ಒಳ ಒಳಗೆ ಮಾತಾಡ್ಕೊಂತಿದ್ದಾರೆ ಅಂತಲೇ ತಪ್ಪಾಗ್ಲಾರ್ದು. ಯಾಕಪ್ಪ ಅಂತಂದರೆ ಬಿ ಜೆ ಪಿ ಪಕ್ಷದಲ್ಲಿ ಲಕ್ಷ್ಮಣ್ ಸವದಿ ಅವರನ್ನು ಯಾವ ರೀತಿಯ ನಡೆಸ್ಕೊಂಡಿತ್ತು ಅಂದರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಸಹ ಅವರು ಸೋತಿದ್ರು ಸಹ, ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅವರು ಸೋತಿದ್ರು ಸಹ B J P high command ಅವರ ಪ್ರಭಾವವನ್ನು ರಾಜ್ಯದಲ್ಲಿ ಗುರುತಿಸಿ ಅವ್ರನ್ನ ಉಪಮುಖ್ಯಮಂತ್ರಿಯಾಗಿ ಮಾಡಿದಂಥ ಬಿ ಜೆ ಪಿ ಇವತ್ತು ನಾನು ಯಾಕಾದರೂ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರದೆ ಅನ್ನೋ ಒಂದು ಮನಸ್ಥಿತಿಗೆ ಇವತ್ತು ಲಕ್ಷ್ಮಣ್ ಸವದಿ ಅವರು ಬಂದಿದ್ದಾರೆ. ಹಾಗಾಗಿ ವೀಕ್ಷಕರೇ, ಇವತ್ತು ಬಿ ಜೆ ಪಿ ಪಕ್ಷವನ್ನು ಅಲ್ ಸಾರಿ ಬಿ ಜೆ ಪಿ ಪಕ್ಷ ಅನ್ನೋದಕ್ಕಿಂತ ಪಕ್ಷವನ್ನು ತೊರೆದು ಯಾರ್ಯಾರು ದೊಡ್ಡ ಮಟ್ಟ ಸ್ಥಾನಕ್ಕೆ ಹೋಗಿದ್ರೋ ಅದೇ ರೀತಿ ಇವತ್ತು ಒಂದು ಪಾತಾಳಕ್ಕೂ ಸಹ ಕುಸಿದಂಥ ನಿದರ್ಶನಗಳು ನಮ್ಮ ಕಣ್ಮುಂದೆನೇ ಇದ್ದಾವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಮೂರು ನಾಯಕರಿಗೆ ಸಚಿವ ಸ್ಥಾನ ಸಿಗುತ್ತಾ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.